ಬೇಲಿಮಠ ಸ್ವಾಮೀಜಿ ಶಿವರುದ್ರ ಸ್ವಾಮೀಜಿಯವರಿಗೆ ಶರಣು ಶರಣಾರ್ಥಿ. ಸ್ವಾಮೀಜಿ, ಏನಿಲ್ಲ, ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ. ನಾಳೆ ನೀವು ಒಂದು ವೀರಭದ್ರ ನಗರದಲ್ಲಿ ಒಂದು ವಿಶ್ವ ಹಿಂದೂ ಪರಿಷತ್ತು ಇದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದೀರಾ. ಸಂತರ ನಡಿಗೆ ಅಂತ ಹಾಕಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಆಗಲಿ ಅಥವಾ RSS ಅವ್ರದ್ದೆಲ್ಲ ನಡೆ ಹೇಗಿದೆ ಅಂತಂದರೆ ಅದೆಲ್ಲ ಬಸವಣ್ಣನ ವಿರೋಧಿಯಾಗಿದೆ, ಶರಣ ತತ್ವದ ವಿರೋಧಿ ಚಿಂತನೆ ಅವರಲ್ಲಿರೋದು. ನೀವು ಅವರ ತಲೆ ಬರಹದ ಮೇಲೆ ಹೋಗೋದು ಎಷ್ಟು ಮಾತ್ರ ಚೆನ್ನಾಗಿದೆ. ನಿಮ್ಮಲ್ಲಿ ನಾನು ಸಂಭಾಷಣೆ ಮಾಡಿದಾಗ ಗೊತ್ತಾಯಿತು, ನೀವು ಯಾರೂ ಮಾಡಲಿಲ್ಲ ಅಂತಂದ್ಬಿಟ್ಟು. ನೀವೇ ಎಚ್ಚರಿಸ್ಬೋದಿತ್ತಲ್ಲ. ಸುಮಾರು ವೀರಶೈವ ಲಿಂಗಾಯತ ಸಂಘಟನೆಗಳಿಗೆ ಎಚ್ಚರಿಕೆ ಕೊಟ್ಟಿದ್ದರೆ ಅದು ಸಿದ್ಧಗಂಗೆ ಸ್ವಾಮೀಜಿದು ಇದು ವಿಗ್ರಹನ ಇದನ್ನು ಮಾಡಿದ್ದಾರೆ ಅಂತಂದ್ಬಿಟ್ಟು ನೀವು ಹೇಳಿದ್ರಿ. ಒಬ್ಬ ಯಾರೋ ಮಾಡಿದ್ದಾನೆ ಅಂತಂದ್ಬಿಟ್ಟು ಆಯಿತು, ಅವನು ಯಾರೋ ಮಾಡಿದ್ದಾನೆ ಅಂತಂದರೆ ಅದಕ್ಕೇನು ಕಾನೂನಿನ ರೀತಿ ಅದಕ್ಕೆ ಸರ್ಕಾರದಿಂದ ಮಾಡುವಂಥದ್ದು, ಮತ್ತು ನಾವು ಪ್ರತಿಭಟಿಸೋದಕ್ಕೆ ನಾವೆಲ್ಲ ಇದ್ದೀವಿ, ನೀವೇ ಕರೆ ಕೊಡ್ಬೋದಿತ್ತಲ್ಲ. ಈಗಲೂ ಏನು ಕಾಲ ಮಿಂಚಿಲ್ಲ, ನಿಮ್ಮ ಮುಂದಾಳತ್ವದಲ್ಲೇ ನಾವು ಆ ಪ್ರತಿಭಟನೆಯಲ್ಲೆಲ್ಲ ಬರ್ತೀವಿ. ನೀವು ಅದು ಬಿಟ್ಟು ನೀವು ಹೋಗ್ಬಿಟ್ಟು ವಿಶ್ವ ಹಿಂದೂ ಪರಿಷತ್ತು ಅಥವಾ ಇನ್ಯಾವುದೋ ಹಿಂದೂ ಪರ ಸಂಘಟನೆ ಇದ್ರು ಪರವಾಗಿ ಹೋಗೋದು ಎಷ್ಟು ಮಾತ್ರ ಸರಿ? ನನಗೇನೋ ಈ ಸ್ವಾಮೀಜಿಗಳು, ಈ ಲಿಂಗಾಯತ ಸ್ವಾಮೀಜಿಗಳದು ಕಾವಿ ಒಳಗಿನ RSS ಚಡ್ಡಿ ಸಾಕಷ್ಟು ಕೆಲಸ ಮಾಡ್ತಾ ಇರುತ್ತೆ ಯಾವಾಗಲೂ ಅನಿಸುತ್ತೆ. ಖಾವಿ ಒಳಗಿನ RSS ಚಡ್ಡಿ ಕೆಲಸ ಬಿಡಿ ನೀವು, ಇದು ಈ ಥರದ ದ್ವಂದ್ವ ನಡೆ ಯಾಕೆ? ನೇರವಾದ ನಿಷ್ಠೂರ ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ ಅಂತಾನೆ ಬಸವಣ್ಣ. ಬಸವಣ್ಣನ ಸಿದ್ಧಾಂತ ಎಲ್ಲಾನ ವಿಶ್ವ ಹಿಂದೂ ಪರಿಷತ್ತು RSS ಒಪ್ಕೊಳ್ಳೋದು ಇದೆಯಾ ಸ್ವಾಮೀಜಿ? ಇದ್ದರೆ ಹೇಳಿ ದಯವಿಟ್ಟು. ಅವರು ಎಲ್ಲೂ ಬಸವಣ್ಣನ ಒಂದು ಇದಾಗಲಿ, ಕುವೆಂಪುದಾಗಲಿ ಅಥವಾ ಅಂಬೇಡ್ಕರ್ದಾಗಲಿ ಆ ಚಿಂತನೆ ಒಳಗೆ ಆಗೋದೇ ಇಲ್ಲ ಅವರು. ಆಮೇಲೆ ನಿಮ್ಮ ಕೊನೆಯಲ್ಲಿ ಒಂದು ಹೇಳ್ತೀನಿ, ನಮಗೆ ಈವನ್ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಹಿಂದುವಿನ ವೇದಾಂತದ ಮೆದುಳು, ಕ್ರಿಶ್ಚಿಯನ್ನ ಶಾಂತಿಪರತೆ, ಇಸ್ಲಾಮಿನ ದೇಹ ಮೂರು ಮಿಳಿತವಾದರೆ ಭಾರತ ದೇಶ ಕಟ್ಬೋದು ಅಂತಾರೆ. ನಮಗೆ ನಮ್ಮ ಸಂವಿಧಾನ, ಬಸವ ತತ್ವದ ಮೇಲೆ, ಶರಣರ ತತ್ವದ ಮೇಲೆ ನಾವು ಅಪಾರವಾದ ನಂಬಿಕೆ ಇಟ್ಕೊಂಡಿರೋದು. ನನಗೆ ಅನಿಸಿದ ಮಟ್ಟಿಗೆ ನಿಮ್ಮ ಮೇಲೇನು ಯಾವುದೇ ಥರದ್ದು ನನಗೇನು ದ್ವೇಷ, ಅಸೂಯೆ ಆ ಥರದ್ದಿಲ್ಲ. ನನ್ನ ಕಳಕಳಿಯ ಮನವಿ ಅಷ್ಟೇ. ಶರಣು ಶರಣಾರ್ಥಿ.